Audio Jungle. Audio Jungle.
Nayak Amar ರಹೇ.
ವೀರಯೋಧ ಮುರಳಿ ನಾಯಕ್ ಪುಣ್ಯ ಸ್ಮರಣೆ ಅಂಗವಾಗಿ ಬಂಜಾರ ಸಮುದಾಯದ ವತಿಯಿಂದ ಅನ್ನದಾನ ಕಾರ್ಯಕ್ರಮ. ಜಮ್ಮು ಮತ್ತು ಕಾಶ್ಮೀರದ ನಿಯಂತ್ರಣ ರೇಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಪ್ರಾಣತ್ಯಾಗ ಮಾಡಿದ ಯುವ ಸೈನಿಕ ಮುರಳಿ ನಾಯಕ್ಗೆ ಪಟ್ಟಣದ ಗೂಳೂರು ಡಾಕ್ಟರ್ ಎಚ್ ನರಸಿಂಹಯ್ಯ ವೃತ್ತದಲ್ಲಿ ಪುಣ್ಯತಿಥಿ ಪ್ರಯುಕ್ತ ತಾಲೂಕು ಬಂಜಾರ ಸಮುದಾಯದ ಸಂಘದ ವತಿಯಿಂದ ಅನ್ನದಾನ ಕಾರ್ಯಕ್ರಮ ನಡೆಯಿತು.
ಮುರಳಿ ನಾಯಕ್ ಅಮರ್ ರಹೇ. ಜೈ ಜವಾನ್ ಜೈ ಕಿಸಾನ್. ಮುರಳಿ ನಾಯಕ್ ಅಮರ್ ರಹೇ.
ವೀರಯೋಧ ಮುರಳಿ ನಾಯಕ್ ಭಾವಚಿತ್ರಕ್ಕೆ ತಾಲೂಕು ಬಂಜಾರ ಸಮುದಾಯ ಪುಷ್ಪನಮನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀನಿವಾಸ್ ನಾಯಕ್ ಮಾತನಾಡಿ, ಜೀವನದಲ್ಲಿ ಇನ್ನೂ ಹೆಚ್ಚು ಬೆಳೆಯಬೇಕಾಗಿದ್ದ ಯೋಧ ಮುರಳಿ ನಾಯಕ್ ದೇಶದ ಜನರ ಪ್ರಾಣ ಕಾಪಾಡಲು ಹೋಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ, ದೇಶ ಸೇವೆ ಮಾಡುತ್ತಾ ವೀರಮರಣ ಅಪ್ಪಿರುವ ವೀರಯೋಧ ಹುತಾತ್ಮ ಮುರಳಿ ನಾಯಕ್ ಅವರಿಗೆ ಗೌರವಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದ್ದಾರೆ.
ಒಬ್ಬ ಬಂಜಾರ ರಕ್ತದ ಕುಡಿ ಮುರಳಿ ನಾಯಕ್ ಎಂಬುವರ ಮೊದಲನೇ ಪುಣ್ಯತಿಥಿ ಅಂಗವಾಗಿ Bagepalli ತಾಲ್ಲೂಕಿನಲ್ಲಿ ಇರ್ತಕ್ಕಂತಹ ಎಲ್ಲ ಲಂಬಾಣಿ ಬಂಜಾರ ಸಮುದಾಯದ ವತಿಯಿಂದ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರ ಹೆಸರಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಳ್ಳಲಾಗಿದೆ. ನಮಗಿದು ತುಂಬ ಗರ್ವಕಾರಣಂತ ವಿಷಯ. ಬಂಜಾರರ ಒಬ್ಬ ಹುಡುಗ ದೇಶಕ್ಕಾಗಿ ತನ್ನ ಪ್ರಾಣವನ್ನು ತ್ಯಜಿಸಿ 23ನೇ ವಯಸ್ಸಿನಲ್ಲಿ ಆಗ ಭಗತ್ ಸಿಂಗ್ ಅವರು ನೇಣುಗಂಬ ಹಾಕಿದರೆ ಅದನ್ನೇ ಪ್ರೇರಣೆಯಾಗಿ ಪಡೆದ ನಮ್ಮ ಮುರಳಿ ನಾಯ್ಕ 23ನೇ ವರ್ಷದಲ್ಲಿ ದೇಶಕ್ಕಾಗಿ ತಮ್ಮ ಪ್ರಾಣಾರ್ಪಣೆ ಮಾಡಿದ ಎರಡನೇ ಭಗತ್ ಸಿಂಗ್ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ. ಮುರಳಿ ನಾಯ್ಕರಂತಹ ಯುವಕರು ಮತ್ತಷ್ಟು ಜನ ನಮ್ಮ ಸಮುದಾಯದಿಂದ ನಮ್ಮ ದೇಶ ಸೇವೆಗೆ ಮಿಲಿಟರಿಗೆ ಸೇರಿ ಅವ್ರನ್ನ ಪ್ರೇರಣೆಯಾಗಿ ಪಡೆದು ಅವ್ರ ಥರನೇ ದೇಶಕ್ಕಾಗಿ ಒಂದು ಸೇವೆ ಸಲ್ಲಿಸಬೇಕು ಅಂತ ನಮ್ಮ ಸಮುದಾಯದಲ್ಲಿ ನಾವು ಇನ್ನಷ್ಟು ಬೆಂಬಲಿಸ್ತೀವಿ. ಆ ಕಾರಣ ಈ ದಿನ ನಮ್ಮ ಇಲ್ಲಿ ನೆರೆದಿಕ್ಕಂತಹ ಸಂಘದ ಟ್ರಸ್ಟಿನ ಎಲ್ಲ ಮುಖಂಡರು, ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ತಾಂಡಗಳಿಂದ ಬಂದಿರತಕ್ಕಂಥ ನಾಯಕರನ್ನ ವಿಶ್ವಾಸಕ್ಕೆ ಪಡೆದು ಅವರ ಸಹಕಾರದೊಂದಿಗೆ ಈ ದಿನ ಅನ್ನದಾನ ಕಾರ್ಯಕ್ರಮ ಬಾಗೇಪಲ್ಲಿಯಲ್ಲಿ ನಡೀತಿದೆ. ಇದಕ್ಕೆ ಸಾರ್ವಜನಿಕರು, ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲರೂ ಬಂದು ನಮಗೆ ಸಹಕಾರ ನೀಡಿದ್ದಾರೆ. ಎಲ್ರಿಗೂ ಮುರಳಿ ನಾಯ್ಕ ಅವರ ಪರವಾಗಿ, ನಮ್ಮ ಸಂಘದ ತಾಲೂಕಿನ ಸಮುದಾಯದ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಎಲ್ಲರೂ
ಈ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಜೈ, ಮುರಳಿ ನಾಯಕ್ ಅಮರ್ ಹೇ ಎಂದು ಘೋಷಣೆಗಳನ್ನು ಕೂಗಿದ್ದಾರೆ.
ಮುರಳಿ ನಾಯಕ್ ಅಮರ್ ರಹೇ, ನಾಯಕ್ ಅಮರ್ ರಹೇ.
ಈ ಸಂದರ್ಭದಲ್ಲಿ ತಾಲೂಕು ಬಂಜಾರ ಸಮುದಾಯದ ಅಧ್ಯಕ್ಷ ನಾರಾಯಣ ನಾಯಕ್, ಪ್ರಧಾನ ಕಾರ್ಯದರ್ಶಿ ಶಂಕರ ನಾಯಕ್, ಉಪಾಧ್ಯಕ್ಷ ಶಂಕರ ನಾರಾಯಣ್ ನಾಯಕ್, ವೆಂಕಟರಾಮಪ್ಪ, ಶ್ರೀನಿವಾಸ್, ನಾಗೇ ನಾಯಕ್, ವಕೀಲರಾದ ಬಾಬು ನಾಯಕ್, ನಾಗಭೂಷಣ, ಬಾಲಾಜಿ, ನರಸಿಂಹ ನಾಯಕ್, ವೆಂಕಟೇಶ್ ನಾಯಕ್, ಅಂಜಿ ನಾಯಕ್ ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಇವತ್ತು ಪಾಕಿಸ್ತಾನದ ಎಲ್ಲ ಕ್ಷಿಪಣಿಗಳನ್ನು, ಎಲ್ಲ ಡ್ರೋನ್ಗಳನ್ನು ಹೊಡೆದು ಉರುಳಿಸಿದೆ. ಅಷ್ಟು ಮಾತ್ರವಲ್ಲದೆ ನಮ್ಮ ದೇಶದ ಗಡಿ ಭಾಗದಲ್ಲಿರುವಂಥ ಜನರನ್ನು ಸಹ ಧೈರ್ಯ ತುಂಬಿದೆ. ಅದಕ್ಕಾಗಿ ನಾನು ಸೇನೆಗೆ, ಸೇನೆಯ ಮುಖ್ಯಸ್ಥರಿಗೆ, ನಮ್ಮ ಯೋಧರಿಗೆ ನಾವು ಶ್ರದ್ಧಾಂಜಲಿಗಳ ಮುಖಾಂತರ ಅವರಿಗೆ ಜಯಘೋಷೆಯನ್ನು ನಾವು ಕೂಗುತ್ತಾ ಸತ್ತಿದಂಥ ಎಲ್ಲರನ್ನ ನಾವು ಪ್ರೇರಣೆಯಾಗಿ ತೆಗೆದುಕೊಂಡು ಅಲ್ಲಿ ಸತ್ತಂಥ 6 ಜನರನ್ನ ಸಹ ನಾವು ಶ್ರದ್ಧಾಪೂರ್ವಕವಾಗಿ ಅವರಿಗೆ ದೇಶದ ಎಲ್ಲ ಜನರು ನಾವು ನಮನವನ್ನು ಸಲ್ಲಿಸ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮ ದೇಶವು ಗರ್ವ ಪಡ್ತಾ ಇದೆ. ವಿಶ್ವದಲ್ಲಿ ಸಹ ಭಾರತವನ್ನು ನಾವು ಯಾವತ್ತೂ ಮುಟ್ಟಬಾರದು ಎಂಬ ಒಂದು ರೀತಿಯಲ್ಲಿ ಈ ನಮ್ಮ ಸೇನೆಯು ಹೊಡೆದುರುಳಿಸ್ತಾ ಇದೆ. ಅದಕ್ಕಾಗಿ ನಾನು ಸೇವೆಗೆ, ಸೈನಿಕರಿಗೆ ನಾನು ವಂದನೆಗಳನ್ನು ಸಲ್ಲಿಸುತ್ತಾ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ.